Hi friends, Shantha star ಚಾನಲ್ಗೆ ಸ್ವಾಗತ. ಇವತ್ತು ನಾನು ಒಂದು ಬ್ಲೌಸ್ ಕಟ್ಟಿಂಗನ್ನು ಯಾವ ರೀತಿ ಮಾಡಬೇಕು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಈಗಾಗಲೇ ಒಂದು ಬ್ಲೌಸನ್ನು ಕಟ್ ಮಾಡಿದೆ. 15 ಬ್ಲೌಸ್ ಕೊಟ್ಟಿದ್ದಾರೆ, ಎಲ್ಲ ಒಬ್ಬರದೇನೆ. ನೋಡಿ, ಈ ಬ್ಲೌಸ್ ಅಳತೆಗೆ ಕೊಟ್ಟಿದ್ದಾರೆ ಎಲ್ಲ 15 ಬ್ಲೌಸು. ಕಾಟನ್ ಪೀಸ್ ಇದು, ತುಂಬ ಡಿಸೈನಾಗಿ ಚೆನ್ನಾಗಿದೆ. ಈ ಪೀಸ್ಗಳನ್ನು ನಾವು ಲೈನಿಂಗ್ ಹಾಕ್ದಿರ ಹೊಲಿಬೇಕಂತೆ. ಲೈನಿಂಗ್ ಹಾಕ್ಬೋದು, ಬಟ್ ಅವ್ರು ಬೇಡ ಅಂತ ಹೇಳಿದ್ರು. ಸರಿ ಅಂತ ಹಾಗೆ ಹೊಲಿಬೇಕು. ಅದಕ್ಕೆ ಲೈನಿಂಗ್ ಇಲ್ದಿರೋ ಒಂದು ಬ್ಲೌಸನ್ನು ನಾನು ಕಟ್ ಮಾಡೋದನ್ನು ನಾನು ತೋರಿಸ್ಕೊಡ್ತಾ ಇದ್ದೀನಿ. ಫ್ರಂಟು ಬ್ಯಾಕು ಎರಡೂ ಒಂದೇ ಸಲ ಯಾವ ರೀತಿ ಕಟಿಂಗ್ ಮಾಡಬೇಕು ಅಂತ ತೋರಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಈಗ ನಾವು ಕಟಿಂಗ್ ಮಾಡೋದನ್ನು ನೋಡೋಣ. ಬ್ಲೌಸು ಇದೇ ಬ್ಲೌಸ್ ಅಳತೆಗೆ ಯಾವ ರೀತಿ ಕಟ್ ಮಾಡಬೇಕು ಅಂತ ನೋಡೋಣ ಫ್ರೆಂಡ್ಸ್. ಈಗ ನಾನು ಒಂದು ಬ್ಲೌಸ್ ಪೀಸನ್ನು ತೆಗೆದುಕೊಂಡಿದ್ದೀನಿ. ನೋಡಿ, ಈ ಬ್ಲೌಸ್ ಪೀಸನ್ನು ಈ ರೀತಿ ಉದ್ದಕ್ಕೆ ಹಾಕ್ಕೋಬೇಕು. ಇದನ್ನು ನಾವು ನೋಡಿ, ಎರಡು ಫೋಲ್ಡ್ ಇರುತ್ತಲ್ವ, ಇದು ಎರಡು ಲೇಯರ್ ಇರುವಂತಹದ್ದು ನಾವು ಎಡಗಡೆಗೆ ಇರಬೇಕು. ಇದನ್ನು ನಾವು ಸ್ವಲ್ಪ ಈ ರೀತಿ ಮಡಚ್ಕೊಳ್ಳೋಣ ಮುಂದಕ್ಕೆ. ನೋಡಿ, ಇದು ಫೋಲ್ಡ್ ಆಗಿರುತ್ತೆ ಈ ಕಡೆಗೆ, ಇದು ಈ ಕಡೆ ಇರಲಿ, ಇದು ಬಂದು ಎಡಗಡೆಗೆ ಇರಲಿ ಫ್ರೆಂಡ್ಸ್. ಈಗ ನಾವು ಯಾವ ರೀತಿ ಇದನ್ನು ಒಂದು ಸ್ವಲ್ಪ ಫೋಲ್ಡ್ ಮಾಡಿದ್ದೀನಿ, ಅಳತೆ ಯಾವ ರೀತಿ ತಗೋಬೇಕು ಅಂತ ನಾನು ತೋರಿಸ್ತಾ ಇದ್ದೀನಿ. ನೋಡಿ, ಇಲ್ಲಿ ಚೆಸ್ಟ್ ಅಗಲ ನಾವು ಎಷ್ಟು ತಗೋಬೇಕು ಅಂತ ತೋರಿಸ್ತಾ ಇದ್ದೀನಿ. ನೋಡಿ, ಇಲ್ಲಿ ಉಕ್ಸಿನ ಪಟ್ಟಿಯಿಂದ, ಅಂದರೆ ದಾರದ ಪಟ್ಟಿಯಿಂದ ನೋಡಿ ಇಲ್ಲಿ ಕಂಕಳ ತನಕ ಎಷ್ಟಿದೆ ಅಂತ ನಾವು ನೋಡ್ಕೊಳ್ಳೋಣ. ಕಂಕಳ ತನಕ ಅಂತಂದರೆ 10 ಕಾಲಿದೆ ಫ್ರೆಂಡ್ಸ್. ನೋಡಿ, 10 ಕಾಲಿದೆ ಕಂಕಳ ತನಕ. ಈಗ 10 ಕಾಲು ಅಂತಂದರೆ 1 ಇಂಚು ಎಕ್ಸ್ಟ್ರಾ ಇಡಬೇಕು, 11 ಕಾಲು ಬರುತ್ತೆ. ಈಗ ನಾವು ಇದನ್ನು 11 ಕಾಲು ಅಷ್ಟು ನಾವು ಮಡ್ಚ್ಕೋಬೇಕಾಗತ್ತೆ. ನೋಡಿ, 11 ಕಾಲು ಅಂತಂದರೆ ಇನ್ನೂ ಒಂದು ಸ್ವಲ್ಪ ಹಿಂದಕ್ಕೇ ಮಡಚಬೇಕಾಗತ್ತೆ ಫ್ರೆಂಡ್ಸ್. ನಾನು ಸುಮ್ಮನೆ ಹಂಗೆ ಮಡಚಿದ್ದೆ, ಬಟ್ ಈಗ 11 ಕಾಲಿಗೆ ಮಡಚ್ಕೊಳ್ಳೋಣ. ನೋಡಿ, 11 ಕಾಲು ಸರಿಯಾಗಿ ಇದೆ. 10 ಕಾಲ್ಗಿಂತ ಹೆಚ್ಚಾಗಿ ಅಂತಂದರೆ 1 ಇಂಚ್ ಎಕ್ಸ್ಟ್ರಾ ತಗೋಬೇಕಂತಂದರೆ 11 ಕಾಲು ಫ್ರೆಂಡ್ಸ್. ನೋಡಿ, 11 ಕಾಲು ಇಲ್ಲಿಗೆ ಬರುತ್ತೆ. 11 ಕಾಲು ತಗೊಂಡಿದ್ದೀನಿ. ಹೀಗೆ ಉದ್ದ, ಇದು ಅಗಲ ಬಂದು 11 ಕಾಲಿದೆ. ಮತ್ತು ಈಗ ಇದು ಬ್ಲೌಸ್ ಉದ್ದ ಎಷ್ಟಿದೆ ಅಂತ ನಾವು ತೆಗೆದುಕೊಳ್ಳೋಣ. ಬ್ಲೌಸ್ ಉದ್ದ ಎಷ್ಟು ಇದೆ ಅಂತ ತೆಗೆದುಕೋಬೇಕಾದ್ರೆ ನೋಡಿ, ಹಿಂಗೆ ಬ್ಯಾಕ್ ಹಾಕ್ಕೋಬೇಕು. ಬ್ಲೌಸನ್ನು ಬ್ಯಾಕ್ ಸೈಡ್ ಹಾಕ್ಕೊಂಡ್ಬಿಟ್ಟು ನೋಡಿ, ಇಲ್ಲಿ ಭುಜದಿಂದ ಬಂದು ಇಲ್ಲಿ ಒಂದು ಟಕ್ ಇರುತ್ತೆ. ನೋಡಿ, ಬ್ಯಾಕ್ ಸೈಡಲ್ಲಿ ಎರಡು ಟಕ್ ಇರುತ್ತೆ. ಒಂದು ಕಡೆ ಟಕ್ಕನ್ನು ನಾವು ನೋಡಿ ಉದ್ದಕ್ಕೂ ತಗೋಬೇಕು. 13 ಇಂಚಿದೆ.
ನೋಡಿ, ಇಲ್ಲಿಂದ ಬಂದು ಇಲ್ಲಿಗೆ 13 ಇಂಚಿದೆ. 13 ಇಂಚು ಅಂತಂದರೆ 2 ಇಂಚು ಎಕ್ಸ್ಟ್ರಾ ತಗೋಬೇಕಾಗತ್ತೆ, ಯಾಕಂದರೆ ಇದು ಮಡಚಕಬೇಕಾಗತ್ತೆ. ಅಲ್ಲಿಗೆ 13 ಇಂಚು, 14, 15, 2 ಇಂಚು ಎಕ್ಸ್ಟ್ರಾ ತಗೋಬೇಕಾಗತ್ತೆ ಫ್ರೆಂಡ್ಸ್. ನೋಡಿ, ಇಲ್ಲಿಂದ ಬಂದು ಇಲ್ಲಿಗೆ 15 ಇಂಚು ತಗೊಂಡಿದ್ದೀನಿ. ಇಲ್ಲೊಂದು ಡಾಟ್ ಹಾಕೋಣ. ಮತ್ತು ಇಲ್ಲಿ ಕೂಡ ಈ ಕಡೆ ಸೈಡ್ಗೂ ಕೂಡ ಒಂದು 15 ಇಂಚ್ಗೆ ಒಂದು ಡಾಟನ್ನು ಹಾಕೋಣ ಫ್ರೆಂಡ್ಸ್. ಈಗ ಇವೆರಡನ್ನು ನಾವು ಸೇರಿಸೋಣ. ನೀವು ಟೇಪನ್ನೇ ಹಾಕ್ಕೊಂಡು ಹಿಂಗೆ ನೀವು ಲೈನ್ ಹಾಕ್ಕೋಬೋದು, ಇಲ್ಲಾಂದರೆ ಇದು ಟೇಪಲ್ಲಿ ಹಾಕೋಕ್ಕಾಗಲ್ಲ ಅಂದರೆ ಸ್ಕೇಲನ್ನು ಬೇಕಾದರೂ ಉಪಯೋಗಿಸ್ಕೋಬೋದು ನೀವು. ನಾನು ಟೇಪಲ್ಲೇ ರೂಢಿ ಇದೆ ನನಗೆ, ಟೇಪಲ್ಲೇ ಹಾಕ್ತೀನಿ. ಈ ಥರ ಒಂದು ಲೈನನ್ನು ಹಾಕ್ಕೊಂಬಿಡಿ. ಈಗ ನಾವು ಶೋಲ್ಡರ್ ಎಷ್ಟಿದೆ ಅಂತ ತಗೊಳ್ಳೋಣ. ಶೋಲ್ಡರ್ ಅಂತಂದರೆ ಈ ಭುಜದಿಂದ ಈ ಭುಜದವರೆಗೂ ಅಗಲ ಎಷ್ಟಿದೆ ಅಂತ ತೆಗೆದುಕೊಳ್ಳೋಣ. ಈಗ ನೋಡಿ, ಇಲ್ಲಿ ಸೊಂಟದ ಹತ್ರ ಹೀಗೆ ಎಳೆದಾಗ ಇಲ್ಲಿ ಮುಂದ್ಗಡೆ ನೀಟಾಗಿ ಕೂತ್ಕೊಳ್ಳುತ್ತೆ ಬ್ಲೌಸು. ಆವಾಗ ನೀವು ನೀಟಾಗಿ ಶೋಲ್ಡರ್ ಎಷ್ಟಿದೆ ಅಂತ ತಗೋಬೋದು. ನೋಡಿ, ಇಲ್ಲಿ ತೋಳಿನ ಪಟ್ಟಿಯಿಂದ ಇಲ್ಲಿನ ತೋಳಿನ ಪಟ್ಟಿ ತನಕ ನಾವು ಶೋಲ್ಡರನ್ನು ತಗೋಬೇಕು. 11 ಇಂಚಿದೆ. ನೋಡಿ, 11 ಇಂಚ್ ಅಂತಂದರೆ 11ರಲ್ಲಿ ಅರ್ಧ ಎಷ್ಟಾಗುತ್ತೆ ನೋಡಿ. ಹೀಗೆ ಟೇಪನ್ನು ಮಡ್ಚ್ಕೊಂಬಿಡಿ. 11ರಿಂದ ಅರ್ಧಕ್ಕೆ 5.5 ಆಗುತ್ತೆ. ನೋಡಿ, ಈ 5.5ನ್ನು ನಾವು ಇಲ್ಲಿ ಶೋಲ್ಡರ್ಗೆ ಹಾಕ್ಕೋಬೇಕಾಗತ್ತೆ. 5.5 ಇಂಚನ್ನು ನಾವು ತಗೋಬೇಕು. ಇಲ್ಲಿ ನೋಡಿ, ಇಲ್ಲೊಂದು ಡಾಟನ್ನು ಹಾಕೋಣ. ಈಗ ಇದು ಎಷ್ಟು ಇದ್ದರೆ ಶೋಲ್ಡರು ಅಷ್ಟು ಕಂಕಳನ್ನು ಕೂಡ ನಾವು ತಗೋಬೇಕು. ನೋಡಿ, 5.5 ಇಂಚು ಶೋಲ್ಡರ್ ಇದೆ, ಅದೇ 5.5 ಇಂಚು ನಾವು ಕಂಕಳು ಡೌನನ್ನು ಮಾಡ್ಕೊಳ್ಳೋಣ. ಕಂಕಳು ಅಂತಂದರೆ ಏನಂತ ಗೊತ್ತಿದೆಯಾ ಫ್ರೆಂಡ್ಸ್? ನೋಡಿ, ಇದು ಕಂಕಳು ಅಂತಂದರೆ ಇಲ್ಲಿಂದ ಇಲ್ಲಿಗೆ ಬರೋದನ್ನು ಇದು ಕಂಕಳು ಅಂತಾರೆ. ಇದನ್ನು ನಾವು ಶೋಲ್ಡರ್ ಎಷ್ಟಿದೆಯೋ ಕಂಕಳು ಕೂಡ ಅಷ್ಟೇ ತಗೋಬೇಕು. ಈಗ ಇಲ್ಲಿ 5.5 ಇಂಚ್ ಇದೆಯಲ್ಲ, ಇಲ್ಲಿ 5.5 ಇಂಚ್ಗೆ ಒಂದು ಡಾಟನ್ನು ಹಾಕ್ಕೊಂಡು ಇವೆರಡನ್ನು ನಾವು ಸೇರಿಸೋಣ.
ಆಯಿತಾ? ಈಗ ನೋಡಿ, ಇದು ಮುಂದುಗಡೆಗೆ 1.75 ಇಂಚು ಮುಂದುಗಡೆಗೆ ಇರಬೇಕು ಕಂಕಳು ಮುಂದುಗಡೆ. ಮತ್ತು ಬರೀ 3/4 ಇಂಚು ಬಂದು ಬ್ಯಾಕ್ ಸೈಡ್ಗೆ ಇರಬೇಕಾಗತ್ತೆ. ಈಗ ನಾವು ಇದನ್ನು ನೋಡಿ, ಇದೇ ರೀತಿ ಇಲ್ಲಿಂದ ಹೀಗೆ ನಾವು ಲೈನ್ ಹಾಕ್ಕೋಬೇಕಾಗತ್ತೆ. ಮತ್ತು ಬ್ಯಾಕ್ ಸೈಡ್ದು ಕೂಡ ಇದೇ ರೀತಿ ಇದು ಪಾಯಿಂಟನ್ನು ಸೇರಿಸಿ ಹೀಗೆ ಲೈನ ಹಾಕ್ಕೊಂಬಿಡಬೇಕು. ಮತ್ತು ಮುಂದುಗಡೆ ನೆಕ್ಕು ಅಳತೆ ತಗೊಳ್ಳೋಣ. ನೋಡಿ, ಇಲ್ಲಿಂದ ಬಂದು ಹೀಗೆ ಫ್ರಂಟ್ಗೆ ಹಾಕ್ಕೊಂಬಿಟ್ಟು ಬ್ಲೌಸನ್ನು ಮುಂದುಗಡೆ ನೆಕ್ಕನ್ನು ತಗೊಳ್ಳೋಣ. ನೋಡಿ ಎಷ್ಟಿದೆ ಅಂತಂದರೆ ನೋಡಿ 5.75 ಇದೆ ಫ್ರೆಂಡ್ಸ್. 5.75 ಸರಿಯಾಗಿದೆ. 5.75 ನಾವು ತಗೊಳ್ಳೋಣ. ನೋಡಿ, 5.75 ತಗೊಳ್ಳೋಕ್ಕೆ ಮುಂಚೆ ನಾವು ಫಸ್ಟು ಇದನ್ನು ತಗೋಬೇಕಾಗತ್ತೆ. ಏನಂತಂದರೆ ಭುಜದ ಅಗಲ ತಗೋಬೇಕು ಫ್ರೆಂಡ್ಸ್. ಭುಜದ ಅಗಲ ಅಂತಂದರೆ ನೋಡಿ, ಇಲ್ಲಿ ತೋಳಿದೆಯಲ್ಲ, ತೋಳಿನ ಪಟ್ಟಿ ಪಕ್ಕದಲ್ಲಿ ಭುಜ ಇರುತ್ತೆ ನೋಡಿ, ಈ ಭುಜದ ಅಗಲನ ತಗೋಬೇಕಾಗತ್ತೆ. 3 ಇಂಚಿದೆ ಭುಜದ ಅಗಲ. ನೋಡಿ, ಇದು 3 ಇಂಚಿದೆ. 3 ಇಂಚ್ ಅಂತಂದರೆ 3/4 ಇಂಚು ಎಕ್ಸ್ಟ್ರಾ ತಗೋಬೇಕು. ನೋಡಿ, ಇಲ್ಲಿಂದ ಇಲ್ಲಿಗೆ 3 ಇಂಚು ಮತ್ತು 3/4 ಇಂಚು ಎಕ್ಸ್ಟ್ರಾ ತಗೋಬೇಕು ಫ್ರೆಂಡ್ಸ್. ಇಲ್ಲಿ ಒಂದು ಡಾಟನ್ನು ನಾವು ಹಾಕ್ಕೊಳ್ಳೋಣ. ನೋಡಿ, ಇಲ್ಲಿಂದ ಇಲ್ಲಿಗೆ 3 ಇಂಚು ಮತ್ತು ಅಲ್ಲಿಂದ 3/4 ಇಂಚು ಎಕ್ಸ್ಟ್ರಾ ತಗೊಂಡಿದ್ದೀನಿ. ಈಗ ನಾವು ತಕ್ಕೊಂಡಿದ್ದಂತಹ ಮುಂದುಗಡೆ ನೆಕ್ಕು ಬಂದು ನೋಡಿ, ಫ್ರಂಟು 5.75 ಇದೆ. ಈ 5.75 ನಾವು ಇಲ್ಲಿ ನೋಡಿ, ಇಲ್ಲಿಂದ ಇಲ್ಲಿಗೆ 5.75 ನಾವು ಹಾಕ್ಕೊಳ್ಳೋಣ. ಎಷ್ಟಿದ್ರೆ ಅಷ್ಟೇ ತಗೋಬೇಕಾಗತ್ತೆ ಫ್ರೆಂಡ್ಸ್. 5.75 ಅಷ್ಟೇ ಲೈನ್ ಎಳೆದು ಬಿಡೋಣ 5.75ಗೆ. ಮತ್ತು ಬ್ಯಾಕ್ ಸೈಡು ಬ್ಯಾಕ್ ನೆಕ್ ಎಷ್ಟಿದೆ ನೋಡೋಣ. ಇದು ಬ್ಯಾಕ್ ನೆಕ್ಕು ಬ್ಲೌಸನ್ನು ಈ ರೀತಿ ತಿರುಗಿಸ್ಕೋಬೇಕಾಗತ್ತೆ. ನೋಡಿ, ಇಲ್ಲಿ ಭುಜದಿಂದ ಈಗ ನೆಕ್ ತನಕ ನಾವು ತೆಗೆದುಕೊಳ್ಳೋಣ. ಎಷ್ಟಿದೆ 6, 6¾ ಇಂಚಿದೆ ಫ್ರೆಂಡ್ಸ್. ಈಗ 6¾ ಇಂಚು ಅದೇ ಲೈನ್ ಮೇಲೇ ಇಟ್ಕೊಂಡು 6¾ ಇಂಚಿಗೆ ನಾವು ನೋಡಿ ಒಂದು ಪಾಯಿಂಟ್ ಇಟ್ಕೊಂಡು ಅದನ್ನು ಕೂಡ ಸೇರಿಸೋಣ. ಈಗ ಫಸ್ಟು ಮುಂದ್ಗಡೆ ನೆಕ್ಕಿಗೆ ನೋಡಿ ಈ ರೀತಿ ಲೈನು ಎಳೆದು ಬಿಡೋಣ, ಆಯಿತಾ? ಈಗ ಎರಡನೇ ನೆಕ್ಕಿಗೂ ಬ್ಯಾಕ್ ನೆಕ್ಕಿಗೂ ಇಲ್ಲಿ ಲೈನು ಎಳೆದು ಬಿಡೋಣ. ಈಗ ಇವೆರಡನ್ನು ನಾವು ಸೇರಿಸೋಣ ಫ್ರೆಂಡ್ಸ್, ಆಯಿತಾ? ಈಗ ನೋಡಿ, ನಾವು ಕಟಿಂಗ್ ಮಾಡೋಕ್ಕೆ ಮುಂಚೆ ಇದು ಮುಂದ್ಗಡೆ ನೆಕ್ಕಿಗೆ ಅರ್ಧ ಇಂಚಾಗಲಿ ಇಲ್ಲಾಂದರೆ ಮುಕ್ಕಾಲು ಇಂಚಾಗಲಿ ಎಕ್ಸ್ಟ್ರಾ ಇಡಬೇಕಾಗತ್ತೆ. ನಾನು ಅರ್ಧ ಇಂಚ್ ಇಡ್ತಾಯಿದ್ದೀನಿ. ಬ್ಯಾಕ್ ನೆಕ್ಕಿಗೂ ಅಷ್ಟೇ ಅರ್ಧ ಇಂಚು ಇಡಬೇಕಾಗತ್ತೆ. ಈಗ ಇವೆರಡನ್ನು ಕೂಡ ಮತ್ತೆ ನಾವು ಸೇರಿಸೋಣ. ಈಗ ಈ ಎರಡನ್ನು ಕೂಡ ನಾವು ಇದರೊಳಕ್ಕೆ ಈ ಲೈನ್ ಇದೆಯಲ್ಲ, ಈ ಲೈನ್ಗೆ ಎರಡನ್ನು ಕ್ರಾಸ್ ಹಾಕಿ ಈ ರೀತಿ ಸೇರಿಸ್ಬಿಡೋಣ ಫ್ರೆಂಡ್ಸ್. ಇದಕ್ಕೆ ಸೇರಿಸ್ಬಿಡೋಣ. ನೋಡಿ, ಈ ರೀತಿ ಸೇರಿಸ್ಬಿಡ್ಬೇಕು. ಈಗ ನಾವು ಇದನ್ನು ಫ್ರಂಟ್ದು ನೆಕ್ಕು ಈ ರೀತಿ ನಾವು ರೌಂಡ್ ಮಾಡ್ಕೊಳ್ಳೋಣ, ಬ್ಯಾಕ್ ನೆಕ್ಕು ಈ ರೀತಿ ರೌಂಡ್ ಮಾಡ್ಕೊಂಬಿಡೋಣ ಫ್ರೆಂಡ್ಸ್. ಈಗ ಫ್ರಂಟು ಬ್ಯಾಕು ಎರಡೂ ಬಂತು ಬ್ಲೌಸ್ ಕಟಿಂಗು. ನೋಡಿ, ಇದು ಫ್ರಂಟಿಗೆ ಬರುತ್ತೆ, ಇದು ಬ್ಯಾಕ್ ಬರುತ್ತೆ, ಇದು ಫ್ರಂಟಿಗೆ ಬರುತ್ತೆ, ಇದು ಬ್ಯಾಕ್ ಬರುತ್ತೆ, ಆಯಿತಾ? ಈಗ ನೋಡಿ, ಇಲ್ಲಿ ಭುಜದ ಹತ್ರ ಅರ್ಧ ಇಂಚು ಡೌನ್ ಮಾಡ್ಕೋಬೇಕಾಗತ್ತೆ. ಇಲ್ಲಿ ಅರ್ಧ ಇಂಚ್ಗೆ ನೀವು ಒಂದು ಪಾಯಿಂಟನ್ನು ಹಾಕ್ಕೊಂಡು ನೋಡಿ, ಇಲ್ಲಿಂದ ಇಲ್ಲಿಗೆ ಕ್ರಾಸಾಗಿ ಇದು ಜಾಯಿಂಟ್ ಮಾಡ್ಕೊಂಬಿಡಿ. ಯಾಕಂದರೆ ಭುಜ ಇದು ಜಾರದಿರ ಇರುತ್ತೆ, ಅದರಿಂದಾಗಿ ಸ್ವಲ್ಪ ಡೌನ್ ಮಾಡ್ಕೋಬೇಕಾಗುತ್ತೆ ಫ್ರೆಂಡ್ಸ್. ಈಗ ನಾವು ಕಟಿಂಗ್ ಮಾಡೋಣ. ಯಾವ ರೀತಿ ಕಟಿಂಗ್ ಮಾಡಬೇಕು ಅಂತ ತೋರಿಸ್ತೀನಿ ನೋಡಿ. ಫಸ್ಟು ಫ್ರಂಟು ಫ್ರಂಟೇ ಕಟ್ ಮಾಡಬೇಕು. ನೋಡಿ, ಈಗ ಫ್ರಂಟನ್ನೇ ನಾನು ಕಟ್ ಮಾಡ್ತಾಯಿದ್ದೀನಿ. ನಾನು ನಿಧಾನಕ್ಕೆ ನೀಟಾಗಿ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್, ನೀಟಾಗಿ ಕಲ್ತ್ಕೊಳ್ಳಿ. ಈಗ ಇದನ್ನು ನಾನು ಕಟ್ ಮಾಡ್ತಾಯಿದ್ದೀನಿ ಕ್ರಾಸಾಗಿ, ಆಯಿತಾ? ಈಗ ಮತ್ತೆ ಬ್ಲೌಸನ್ನು ಈ ರೀತಿ ತಿರುಗಿಸ್ಕೊಂಬಿಡಿ. ತಿರುಗಿಸ್ಕೊಂಡು ಇಲ್ಲಿ ಫ್ರಂಟೇ ಕಟ್ ಮಾಡ್ಕೊಳ್ಳಿ.
ಈಗ ಫ್ರಂಟನ್ನೇ ನಾವು ತೆಗಿಬೇಕಾಗುತ್ತೆ ಇದನ್ನು. ಈಗ ಇದನ್ನು ಉದ್ದಕ್ಕೂ ಕಟ್ ಮಾಡಿಬಿಡೋಣ. ಬ್ಲೌಸು ಇದು ಕಟ್ ಮಾಡಿಬಿಟ್ಟಿದ್ದಾಯಿತು ನೋಡಿ. ಈಗ ಈ ಕೆಳಗಡೆ ಡೌನ್ ಇದೆಯಲ್ಲ, ಈ ಡೌನಲ್ಲಿ ನಾವು ಲೈನ್ ಹಾಕಿದ್ದೀವಲ್ಲ, ಇದನ್ನು ನಾವು ತೆಗೆದುಬಿಡೋಣ. ಆಯಿತಾ? ಈಗ ನೋಡಿ, ಫ್ರಂಟು ಬ್ಯಾಕು ಎರಡೂ ಒಂದೇ ಸಲ ನಮಗೆ ಬರುತ್ತೆ. ನೋಡಿ, ಈ ಫಾರ್ಟು ಈ ಮೇಲ್ಗಡೆ ಫಾರ್ಟ್ ತೆಗೆದುಬಿಟ್ರೆ ಒಳಗಡೆ ಫಾರ್ಟ್ ಬಂದು ಇದು ಫ್ರಂಟು ಫ್ರೆಂಡ್ಸ್. ಇದು ಒಂದು ಸೈಡ್ಗಿಡೋಣ, ಇದನ್ನು ಹಾಗೆ ಹಾಕ್ಕೊಳ್ಳೋಣ. ಇದು ಬ್ಯಾಕ್ ಪೀಸು ಫ್ರೆಂಡ್ಸ್, ಯಾಕಂದರೆ ಫ್ರಂಟ್ದು ಕಟ್ ಮಾಡಿದ್ದೀವಿ, ಬ್ಯಾಕ್ದು ಹಾಗೆ ಇದೆ. ಈಗ ಬ್ಯಾಕ್ ಅದನ್ನು ನಾವು ಕಟ್ ಮಾಡೋಣ. ಈಗ ಬ್ಯಾಕನ್ನು ನಾವು ಕಟ್ ಮಾಡ್ತಾಯಿದ್ದೀವಿ ನೋಡಿ, ನೀಟಾಗಿ ಇದು ಕೂಡ ಕಟ್ ಮಾಡ್ಕೊಳ್ಳೋಣ. ಈಗ ನೋಡಿ, ಇದು ಅಷ್ಟೇ ಫ್ರಂಟ್ ಕಟ್ ಮಾಡಿದ್ದೀವಿ, ಬ್ಯಾಕನ್ನು ಕಟ್ ಮಾಡ್ಕೊಳ್ಳೋಣ. ಈ ಕಡೆ ತಿರ್ಸ್ಕೊಳ್ಳಿ, ಆ ಕಡೆಯಿಂದ ಕಟ್ ಮಾಡೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತಲ್ವಾ, ಅದರಿಂದ ಈ ಕಡೆಗೆ ತಿರ್ಸ್ಕೊಂಡು ನೋಡಿ ಬ್ಯಾಕನ್ನು ಕಟ್ ಮಾಡ್ಕೊಂಬಿಡಿ. ಈಗ ಇದು ಬ್ಯಾಕ್ ಸೈಡ್ ಆಯಿತು ನೋಡಿ. ಈಗ ಇದು ಬ್ಯಾಕ್ ಸೈಡ್ ಆಯಿತು. ಇದನ್ನು ನಾವು ಒಂದು ಸೈಡ್ಗೆ ಇಡೋಣ. ಈಗ ಫ್ರಂಟನ್ನು ಮತ್ತೆ ತೆಗೆದುಕೊಳ್ಳೋಣ. ನೋಡಿ, ಫ್ರಂಟನ್ನು ತೆಗೆದುಕೊಂಡು ಈಗ ಪಟ್ಟಿನ ನಾವು ಬೆಲ್ಟನ್ನು ಕಟ್ ಮಾಡ್ಕೋಬೇಕಾಗುತ್ತೆ. ಬೆಲ್ಟ್ಗೆ ಎಷ್ಟು ಕಟ್ ಮಾಡಬೇಕು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ನೋಡಿ, ಇಲ್ಲಿ ಮುಂದುಗಡೆ ಬಂದು 3.5 ಇರಬೇಕು. ಇದು ಮುಂದ್ಗಡೆ ಇಲ್ಲಿ ಬಂದು 3.5 ಇರಬೇಕು. ಇಲ್ಲಿ ಬಂದು ಸೈಡಿಗೆ ಬಂದು 2.5 ಇಂಚು ಇರಬೇಕು ಫ್ರೆಂಡ್ಸ್. ಈಗ ಇವೆರಡನ್ನು ನಾವು ಸೇರಿಸೋಣ. 3.5ರಿಂದ 2.5ಗೆ ನಾವು ಸೇರಿಸೋಣ. ಒಂದು ಲೈನು ಹಾಕ್ಕೊಂಬಿಡೋಣ. ಈ ರೀತಿ ಒಂದು ಲೈನನ್ನು ಹಾಕ್ಕೊಂಬಿಡೋಣ. ಈಗ ನೋಡಿ, ಇದು ಮುಂದ್ಗಡೆ 2 ಫಾರ್ಟ್ ಇರಬೇಕಲ್ವಾ, ಅದರಿಂದಾಗಿ ನಾವು ಇದನ್ನು ಕಟ್ ಮಾಡ್ಕೋಬೇಕಾಗತ್ತೆ ಫಸ್ಟು. ಮತ್ತು ಈ ಲೈನು ಪೂರ್ತಿ ಕಟ್ ಮಾಡ್ಕೊಂಬಿಡೋಣ.
ಯಾವುದೇ ಸೇಫು ಗೀಫು ಅಂತ ಅನ್ನಂಗಿಲ್ಲ ಫ್ರೆಂಡ್ಸ್, ನಾವು ಹೊಲಿಯುವಾಗ ನೀಟಾಗಿ ಅದೇ ಸೇಫ್ ಬಂದ್ಬಿಡುತ್ತೆ. ನೋಡಿ, ಇದು ಫ್ರಂಟ್ದು ಫ್ರೆಂಡ್ಸ್. ನೋಡಿ, ಇದು ಎರಡು ಪೀಸ್ ಇರುತ್ತಲ್ವಾ, ನೋಡಿ ಈ ಕಡೆಗೆ ಮತ್ತು ಈ ಕಡೆಗೆ ಹಿಂಗೆ ಬರುತ್ತೆ. ಇದು ಬಂದು ನೋಡಿ ಎರಡು ಪೀಸ್ ಇರುತ್ತಲ್ವಾ, ಇದು ನೋಡಿ ಈ ಕಡೆ ಈ ಕಡೆ ಹಿಂಗೆ ಬರುತ್ತೆ ಫ್ರೆಂಡ್ಸ್. ಈಗ ಇದು ನಾವು ಜಾಯಿಂಟ್ ಮಾಡೋದು ಈ ರೀತಿ ಇರುತ್ತೆ, ಓಕೆನಾ? ಇವೆರಡು. ಈಗ ನಾವು ಇದನ್ನು ಕೂಡ ಒಂದು ಸೈಡ್ಗೆ ಎತ್ತಿಡೋಣ. ನೀಟಾಗಿ ಹೇಳ್ಕೊಡ್ತಾ ಇದ್ದೀನಿ, ನೀಟಾಗಿ ಕಲ್ತ್ಕೊಂಬಿಡಿ ಎಲ್ಲರೂ ಕೂಡ. ಈಗ ಮಿಕ್ಕಿರೋ ಪೀಸಲ್ಲಿ ನಾವು ಮಿಕ್ಕಿರೋ ಪೀಸನ್ನು ತೆಗೆದುಕೊಂಡು ಈಗ ತೋಳನ್ನು ಕಟ್ ಮಾಡ್ಕೊಳ್ಳೋಣ. ತೋಳಿದೆ ಎಷ್ಟಿದೆ ಅಂತ ನೋಡೋಣ ಫ್ರೆಂಡ್ಸ್. ತೋಳಿನ ಉದ್ದ ನೋಡೋಣ. ನೋಡಿ, ತೋಳಿನ ಉದ್ದ ಎಷ್ಟಿದೆ ಅಂತಂದರೆ 8.25 ಇಂಚಿದೆ ಫ್ರೆಂಡ್ಸ್. ತೋಳಿನ ಉದ್ದ 8.25 ಇದೆ. ಈಗ ನಾವು 8.25 ಇಂಚು ಉದ್ದ ತೆಗೆದುಕೊಳ್ಳೋಣ. 8.25 ಇಂಚು ಉದ್ದ ಮತ್ತು ಅದರ ಜೊತೆಗೆ 1.5 ಇಂಚು ಎಕ್ಸ್ಟ್ರಾ ತಗೋಬೇಕಾಗತ್ತೆ. 8.25 ಇಂಚು ಮತ್ತು 1.5 ಇಂಚು ಎಕ್ಸ್ಟ್ರಾ ಅಂತಂದರೆ ಎಷ್ಟಾಯಿತು ನೋಡಿ. 8.25 ಇಂಚು ಇದೆಯಲ್ಲ, 8.25 ಇಂಚಿಗೆ 1.5 ಇಂಚು ಎಕ್ಸ್ಟ್ರಾ ತಗೋಬೇಕಂತಂದರೆ ನೋಡಿ, 8.25ನಿಂದ 9.25ಗೆ 1 ಇಂಚು ಆಯಿತು. ಎಕ್ಸ್ಟ್ರಾ ಅರ್ಧ ಇಂಚು ತಗೋಬೇಕಂತಂದರೆ 9.75 ಇಂಚು ಆಗುತ್ತೆ. ಈಗ ನಾವು 9.75 ಇಂಚು ಎಕ್ಸ್ಟ್ರಾ ಫುಲ್ ಉದ್ದ ತಗೋಬೇಕಾಗುತ್ತೆ. 8.25ರಿಂದ 9.25 ಮತ್ತು ಅರ್ಧ ಇಂಚು ಎಕ್ಸ್ಟ್ರಾ, ಆವಾಗ 9.75 ಇಂಚು ಆಗುತ್ತೆ. ಈಗ 9.75 ಇಂಚಿಗೆ ನಾವು ಇಲ್ಲೊಂದು ಡಾಟ್ ಹಾಕ್ಕೊಳ್ಳೋಣ. ಮತ್ತು ಈ ಕಡೆ ಕೂಡ 9.75 ಇಂಚಿಗೆ ಒಂದು ಡಾಟನ್ನು ಹಾಕ್ಕೊಳ್ಳೋಣ ಫ್ರೆಂಡ್ಸ್. ಈಗ ನಾವು ಅಗಲ ನೋಡಬೇಕಲ್ವಾ, ಅಗಲ ಎಷ್ಟು ತಗೋಬೇಕು ಅಂತ ನಿಮಗೆ ಅನಿಸುತ್ತಲ್ವಾ? ಅಗಲ ಅಂತಂದರೆ ನಾವು ಶೋಲ್ಡರನ್ನು ಎಷ್ಟು ತಗೊಂಡಿದ್ವಿ, 5.5 ಇಂಚು ಅಗಲ ತಗೊಂಡಿದ್ವಿ. ಶೋಲ್ಡರ್ ಅಂತಂದರೆ ಯಾವುದು ಅಂತ ಗೊತ್ತಿತ್ತಾ? ನೋಡಿ, ಇದೇ ಶೋಲ್ಡರ್. ಶೋಲ್ಡರ್ ಅಂತಂದರೆ ಇದು ನಾವು ತಗೊಂಡಿದ್ದಿದ್ದು. ನೋಡಿ, ಇಲ್ಲಿಂದ ಇಲ್ಲಿಗೆ 11 ಇಂಚು ಇತ್ತಲ್ವಾ, 11 ಇಂಚಲ್ಲಿ ಅರ್ಧ ಎಷ್ಟಾಯಿತು, 5.5 ಆಯಿತು. ಅದೇ 5.5 ಇಂಚು ನಾವು ತಗೋಬೇಕು. 5.5 ಇಂಚಿಂದ 3 ಇಂಚು ಎಕ್ಸ್ಟ್ರಾ ತಗೋಬೇಕು. 5.5ರಿಂದ 6.5, 7.5, 8.5, 8.5 ಇಂಚು ತಗೋಬೇಕಾಗುತ್ತೆ ಫ್ರೆಂಡ್ಸ್. ಈಗ ನೋಡಿ, 8.5 ಇಂಚು ಸರಿಯಾಗಿ ಇದೆ, ಸ್ವಲ್ಪ ಜಾಸ್ತಿ ಇದೆ, ಪರವಾಗಿಲ್ಲ, ಹಂಗೆ ಇಟ್ಬಿಡೋಣ, ಪರವಾಗಿಲ್ಲ. ಜಾಸ್ತಿ ಇದ್ದರೆ ಏನು ಆ ಥರ ಏನು ಅನಿಸಲ್ಲ. ಈಗ 3 ಇಂಚು ಎಕ್ಸ್ಟ್ರಾ. ಅರ್ಥ ಆಯ್ತಾ ಫ್ರೆಂಡ್ಸ್? 5.5 ಇಂಚು ಶೋಲ್ಡರ್ ಇದ್ದರೆ 11ರಲ್ಲಿ ಅರ್ಧ 5.5 ಇಂಚು ಶೋಲ್ಡರ್ ಇತ್ತು ಆವಾಗ ತಗೊಂಡಿದ್ದು. ಕಂಕ್ಳು 5.5 ಇಂಚೇ ತಗೊಂಡಿದ್ದೀವಿ. ಈಗ ಬ್ಲೌಸ್ದು ತೋಳು ಅಗಲ ಕೂಡ 5.5 ಇಂಚು ತಗೊಂಡು 5.5 ಇಂಚು ಮೇಲೆ 3 ಇಂಚು ಎಕ್ಸ್ಟ್ರಾ ತಗೋಬೇಕು ತೋಳು. ಆವಾಗ 5.5 ಅಂತಂದರೆ 6.5, 7, 7.5, 8.5, 8.5 ಇಂಚು ಇರಬೇಕು ಇದು ತೋಳು ಅಗಲ. ಆಯಿತಾ? ಈಗ ಇದು ಉದ್ದದ ತೋಳು 7 ಇಂಚಿನ ಮೇಲೆ ಉದ್ದದ ತೋಳು ಆಗುತ್ತೆ. ಆವಾಗ ನಾವು ಇದು ಡೌನ್ ಬಂದು 3.5 ಇಂಚು ಇಡಬೇಕಾಗತ್ತೆ ಫ್ರೆಂಡ್ಸ್. ಕಂಕಳದು ಇದು ಡೌನ್ ಬಂದು 3.5 ಇಂಚು ಇಡಬೇಕಾಗತ್ತೆ. ಈಗ ಇಲ್ಲಿ ಈ ಡಾಟ್ ಹತ್ರ 1 ಇಂಚು ಉದ್ದ ನಾವು ಈ ರೀತಿ ಲೈನ್ ಹಾಕ್ಕೋಬೇಕು. ಮತ್ತು ಇಲ್ಲಿ ಕೂಡ 2 ಇಂಚು ನಾವು ಇಲ್ಲಿ ಡೈಟ್ ಹಾಕ್ಕೊಂಡು ಇದನ್ನು ನಾವು ಸೇರಿಸೋಣ. ಆಯಿತಾ? ಈಗ ಇದು 2 ಇಂಚು, ಇಲ್ಲಿ 1 ಇಂಚು. ಈಗ ಇವೆರಡನ್ನು ನಾವು ಸೇರಿಸೋಣ ಫ್ರೆಂಡ್ಸ್. ಇಲ್ಲಿಂದ ಇಲ್ಲಿಗೆ ಎರಡನ್ನು ನಾವು ಸೇರಿಸೋಣ. ಓಕೆನಾ? ಈಗ ಇಲ್ಲಿಂದ ನೋಡಿ, ಇಲ್ಲಿ ನಾವು 1 ಇಂಚು, ಇಲ್ಲಿ 2 ಇಂಚು ತಗೊಂಡಿದ್ದೀವಲ್ಲ, ಇದನ್ನು ಅರ್ಥ ಮಾಡ್ಕೊಳ್ಳಿ ನೀಟಾಗಿ. ನೋಡಿ, ಇಲ್ಲಿಂದ ಇಲ್ಲಿಗೆ ಎಷ್ಟಿದೆ ಅಂತಂದರೆ 6.5 ಇದೆ. 6.5 ಅಂತಂದರೆ 6.5ನಲ್ಲಿ ಅರ್ಧ ಎಷ್ಟು? ಈ ರೀತಿ ಟೇಪ್ ಮಡ್ಚ್ಕೊಳ್ಳಿ, ನಿಮ್ಗೆ ಅರ್ಥ ಆಗಲಿಲ್ಲ ಅಂದರೆ. 6.5ಯಿಂದ ಅರ್ಧ ಅಂತಂದರೆ 3.25 ಆಗುತ್ತೆ ನೋಡಿ. ಆಗ ನೋಡಿ, ಇಲ್ಲಿಂದ 3.25 ಇಂಚು ಇಲ್ಲಿಗೆ ಒಂದು ಡಾಟನ್ನು ಹಾಕ್ಕೊಳ್ಳಿ ಫ್ರೆಂಡ್ಸ್. ಈಗ ಇಲ್ಲಿ ಅರ್ಧ ಇಂಚು ಮೇಲಕ್ಕೆ ಒಂದು ಡಾಟನ್ನು ಹಾಕ್ಕೊಳ್ಳಿ, ಅರ್ಧ ಇಂಚು ಮೇಲಕ್ಕೆ ಒಂದು ಡಾಟನ್ನು ಹಾಕ್ಕೊಳ್ಳಿ. ನೋಡಿ, ಇಲ್ಲಿಂದ ಅದೇ ಅರ್ಧ ಇಂಚು ಡಾಟನ್ನು ಡೌನ್ಗೆ ಹಾಕ್ಕೊಳ್ಳಿ ಫ್ರೆಂಡ್ಸ್. ಈಗ ನೋಡಿ, ಈಗ ಇದನ್ನು ನಾವು ಇಲ್ಲಿಂದ ನೋಡಿ, ನೀವೇ ನಿಮ್ಮಷ್ಟಕ್ಕೆ ನೀವೇ ಈ ರೀತಿ ಅದನ್ನು ಸೇರಿಸಿ, ಇಲ್ಲಿಂದ ಇಲ್ಲಿಗೆ ಸೇರಿಸಿ, ಮತ್ತು ಇದು ಕೂಡ ಅಷ್ಟೇ ಇಲ್ಲಿಂದ ನೋಡಿ ಇಲ್ಲಿಗೆ ಸೇರಿಸಿ ಫ್ರೆಂಡ್ಸ್. ಈಗ ಅರ್ಥ ಆಯ್ತಾ? ಇದು ಕೂಡ ಈ ರೀತಿ ಸೇರಿಸ್ಬೇಕು. ನೋಡಿ, ಈ ರೀತಿ ಫ್ಲವರ್ ಥರ ಚೆನ್ನಾಗಿ ಬರಬೇಕು. ಅರ್ಧ ಇಂಚು ಡೌನು, ಅರ್ಧ ಇಂಚು ಮೇಲೆ ಈ ರೀತಿ ಸೇರಿಸ್ಬೇಕು. ಈಗ ನೋಡಿ, ಇಲ್ಲಿ ಡೌನಲ್ಲಿ ನಾವು 1.5 ಇಂಚು ಎಕ್ಸ್ಟ್ರಾ ತಗೊಂಡಿದ್ದೀವಲ್ಲ, ಇಲ್ಲಿ 1 ಇಂಚಿಗೆ ನೋಡಿ ಇದು ಅಗಲ ಎಷ್ಟಿದೆ ಅಂತ ನೋಡೋಣ ಇರಿ, ನಿಮಗೆ ಗೊತ್ತಾಗುತ್ತೆ.
ಈಗ ತೋಳು ದಪ್ಪ ಎಷ್ಟಿದ್ದಾರೆ ಅಂತ ಅವರು ನೋಡೋಣ. ನೋಡಿ, ತೋಳು ದಪ್ಪ ಎಷ್ಟಿದ್ದಾರೆ ಅಂತಂದರೆ 5.5 ಇಂಚು ಇದ್ದಾರೆ ಫ್ರೆಂಡ್ಸ್. ಈಗ ಇಲ್ಲಿಂದ ನಾವು 5.5 ಇಂಚು ಅವರ ದಪ್ಪದಷ್ಟು ನಾವು ಒಂದು ಡಾಟನ್ನು ಹಾಕ್ಕೊಳ್ಳೋಣ. ಮತ್ತು ಇಲ್ಲಿಂದ ಮುಂದಕ್ಕೆ 2 ಇಂಚು ಎಕ್ಸ್ಟ್ರಾ ಡಾಟನ್ನು ತಗೊಳ್ಳೋಣ ಫ್ರೆಂಡ್ಸ್. ಈಗ ನೋಡಿ, ನಾವು ಇಲ್ಲಿಂದ ಇಲ್ಲಿಗೆ ಸೇರಿಸೋಣ, ಈ ಸೈಡ್ಗೆ ಸೇರಿಸೋಣ. ಮತ್ತು ನೋಡಿ, ಇಲ್ಲಿಂದ ಈ ಸೈಡ್ಗೆ ಒಂದು ಲೈನನ್ನು ಹಾಕ್ಕೊಳ್ಳೋಣ. ಅರ್ಥ ಆಯ್ತಾ? ಈಗ ನೋಡಿ, ಇಲ್ಲಿ ಈ ಲೈನಲ್ಲಿ ನೋಡಿ 1 ಇಂಚು ಇಲ್ಲಿಗೆ ಒಂದು ಡಾಟನ್ನು ಹಾಕ್ಕೊಳ್ಳೋಣ ಈ ಲೈನ್ಗೆ. ಮತ್ತು ಇಲ್ಲಿಂದ 1 ಇಂಚು ಅಲ್ಲಿಗೆ ಡಾಟನ್ನು ಹಾಕ್ಕೊಳ್ಳೋಣ. ನೋಡಿ, ಈ ರೀತಿ ಬರುತ್ತೆ. ಇವಾಗ ಇದನ್ನು ನಾವು ಹೀಗೆ ಕ್ರಾಸಾಗಿ ಈ ಇಲ್ಲಿಗೂ ಇಲ್ಲಿಗೂ ಇದೆಯಲ್ಲ, ಈ ಮಧ್ಯದಿಂದ ಒಂದು ಕ್ರಾಸಾಗಿ ಲೈನನ್ನು ಹಾಕ್ಕೊಳ್ಳೋಣ ಫ್ರೆಂಡ್ಸ್. ಈಗ ನೋಡಿ, ನಾನು ಕಟಿಂಗ್ ಮಾಡ್ತಾಯಿದ್ದೀನಿ. ಹಿಂಗೆ ಬಂದು ನೋಡಿ ಈ ಲೈನನ್ನು ಕ್ರಾಸ್ ಮಾಡಿ, ಯಾಕಂದರೆ 1.5 ಇಂಚು ನಮಗೆ ಇದು 1 ಇಂಚು ಮಡ್ಚಕ್ಕೆ ಬೇಕಾಗುತ್ತಲ್ವ, 1/4 ಇಂಚು ಮಡ್ಚಕ್ಕೆ ಹೋದರೂ 3/4 ಇಂಚು ಹಾಗೆ ಇರಬೇಕು ಫ್ರೆಂಡ್ಸ್. ಈಗ ಇದನ್ನು ನಾನು ಕಟ್ ಮಾಡ್ತಾಯಿದ್ದೀನಿ. ಇದನ್ನು ಮಾತ್ರ ಕಟ್ ಮಾಡಬಾರ್ದು, ಓಕೆನಾ? ಇದು ಮಾತ್ರ ಕಟ್ ಮಾಡಬೇಕು. ಈಗ ನಾವು ಮೇಲ್ಗಡೆ ಫ್ರಂಟನ್ನು ಕಟ್ ಮಾಡೋಣ. ಲೈನನ್ನೇ ಕರೆಕ್ಟಾಗಿ ನೀವು ಕಟ್ ಮಾಡ್ಕೊಳ್ಳಿ, ಆಯಿತಾ? ಈಗ ಇದು ಮೇಲ್ಗಡೆದು ಕಟ್ ಮಾಡಿದ್ದು. ಈಗ ನೋಡಿ, ಎಲ್ಲ ಒಂದೇ ಸಲ ಕಟ್ ಮಾಡಬಾರ್ದು, ಹುಷಾರು. ಈಗ 2 ಪೀಸ್ ಮೇಲ್ಗಡೆ 2 ಪೀಸು ಕೆಳಗಡೆ ಇರಬೇಕು, ಓಕೆನಾ? ನೋಡಿ, 2 ಪೀಸ್ ಕೆಳಗಡೆ ಇರಬೇಕು, 2 ಪೀಸು ಮೇಲ್ಗಡೆ ಇರಬೇಕು. ಈಗ ಈ 2 ಪೀಸನ್ನು ಹಿಡ್ಕೊಂಡು ಇದನ್ನು ಮಾತ್ರ ಕಟ್ ಮಾಡ್ಕೋಬೇಕಾಗತ್ತೆ, ಓಕೆನಾ? ನೋಡಿ, ಈ 2 ಪೀಸನ್ನು ಹಿಡ್ಕೊಂಡು ಈ ರೀತಿ ಕಟ್ ಮಾಡ್ಕೋಬೇಕು. 4 ಕಟ್ ಮಾಡಿಬಿಟ್ರೆ ಅಂದರೆ ಅಲ್ಲಿಗೆ ಮುಗಿದೋಯ್ತು ಪೀಸು. ಅದಕ್ಕೆ 2 ಪೀಸು ಮೇಲ್ಗಡೆಕ್ಕಿರಬೇಕು, 2 ಪೀಸು ಕೆಳಗಡೆಕ್ಕಿರಬೇಕು. ಈಗ ನಾವು ಇಲ್ಲಿ ಒಂದು ಟಕ್ಕನ್ನು ಹಾಕ್ಕೊಳ್ಳೋಣ.
ಮತ್ತು ನೋಡಿ, ಈ ಬ್ಲೌಸ್ ಹೊಲಿಯೋಕ್ಕೆ ನಾವು ಅವರು ಎಷ್ಟು ದಪ್ಪ ಇದ್ದಾರೆ ಅಂತ ಗೊತ್ತಾಗಬೇಕಲ್ವಾ, ಅದಕ್ಕೆ ಇಲ್ಲೊಂದು ಟಕ್ಕನ್ನು ನಾವು ಹಾಕ್ಕೊಳ್ಳೋಣ. ಓಕೆನಾ? ಮತ್ತು ನೀವು ಹೊಲಿಯುವಾಗ 2 ಇಂಚು ಇಲ್ಲಿ ಬಿಡ್ತೀರಲ್ವಾ, ಇಲ್ಲಿ ಕೂಡ 2 ಇಂಚು ಬಿಟ್ಟು ಹೊಲ್ಕೊಳ್ಳಿ. ಓಕೆ, ಹಿಂಗೆ ಲೈನ್ ಬೇಕಂದ್ರೂ ಕೂಡ ನೀವು ಹಾಕ್ಕೋಬೋದು. 2 ಇಂಚಿಗೆ ಲೈನು ಹಾಕ್ಕೊಂಡು ಬೇಕಂದ್ರೂ ಕೂಡ ನೀವು ಹೊಲಿಬೋದು. ನೋಡಿ, ಇಲ್ಲಿಂದ 2 ಇಂಚು ಹಿಂಗೆ ತಗೊಂಡು, ಅವರು ಇಷ್ಟೇ ದಪ್ಪ ಇರ್ತಾರೆ, ದಪ್ಪ ಜಾಸ್ತಿ ಇರಲ್ಲ ಯಾರೇ ಆಗಲಿ ಯಾವುದೇ ಆಗಲಿ. ನೋಡಿ, ಈ ರೀತಿ ಒಂದು ಲೈನನ್ನು ಹಾಕ್ಕೋಬೋದು ಬೇಕಂದರೆ. ಇಲ್ಲಿ ನೀವು ಸ್ಟಿಚ್ ಹಾಕ್ಕೊಳ್ಳೋಕ್ಕೆ ನೋಡಿ ಇಷ್ಟೇ ದಪ್ಪ ಇರ್ತಾರೆ. ಈಗ ನೀವು ಸ್ಟಿಚ್ ಹಾಕ್ಕೊಳ್ಳೋಕ್ಕೆ ಬೇಕಂತಂದರೆ, ನಿಮಗೆ ಬೇಕಂತಂದರೆ ಹೀಗೆ ಹಾಕ್ಕೋಬೋದು. ಇಷ್ಟು ಮಿಕ್ಕುತ್ತೆ ಬಟ್ಟೆ ನಾವು ಹೊಲಿಯುವಾಗ. ಓಕೆನಾ? ಈಗ ತೋಳು ಕಟಿಂಗು ಆಯಿತು, ಇದನ್ನು ಸೈಡ್ಗಿಡೋಣ. ಈಗ ಫ್ರಂಟ್ದು ಪಟ್ಟಿದು ಬಟ್ಟೆ ಇತ್ತಲ್ವ, ಪಟ್ಟಿದೆ ಈಗ ಕಟ್ ಮಾಡ್ಕೋಬೇಕು ನಾವು. 2 ಬೇಕಾಗುತ್ತೆ, ಮೂರು ಪೀಸ್ ಬೇಕಾಗುತ್ತೆ. ಅದಕ್ಕೆ ಫ್ರಂಟ್ದು ಇದು ಪಟ್ಟಿದು ಬಟ್ಟೆ ತಗೊಂಡಿದ್ದೀನಿ. ಈಗ ಇದನ್ನು ಬಟ್ಟೆ ಹಾಕ್ಕೊಂಡು ನಾವು ನೋಡಿ ಇದನ್ನು ಕಟ್ ಮಾಡ್ಕೊಂಬಿಟ್ರೆ ಎರಡು ಒಂದೇನ ಕಟ್ ಮಾಡ್ಕೋಬೋದು ನಾವು. ಇದ್ರ ಮೇಲೆ ಈ ಪೀಸನ್ನು ಹಿಂಗೆ ಹಾಕ್ಕೊಳ್ಳೋಣ. ಈ ಪೀಸನ್ನು ಈ ರೀತಿ ಹಾಕ್ಕೊಂಡು ನಾವು ಕಟ್ ಮಾಡ್ಕೋಬೋದು. ನಾವು ಕಟಿಂಗ್ ಮಾಡುವಾಗ ಸರಿಯಾಗಿ ನಾವು ಕಟಿಂಗ್ ಮಾಡಿದರೆ ಹೊಲಿಯೋದು ಯಾವುದೇ ತೊಂದರೆ ಬರಲ್ಲ ಫ್ರೆಂಡ್ಸ್. ಕಟಿಂಗ್ ಮಾಡುವಾಗ ನೀಟಾಗಿ ಕಟ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಹಾಕ್ಕೊಂಬಿಟ್ಟಿದ್ದೀನಿ. ಹಾಕ್ಕೊಂಡು ಆ ಬಟ್ಟೆ ಎಷ್ಟಿದೆಯೋ ಅಷ್ಟು ನಾವು ಕಟ್ ಮಾಡ್ಕೊಂಬಿಡೋಣ. ಒಂದು ಕಡೆ ಮೂರು ಪಾರ್ಟು, ಇನ್ನೊಂದು ಕಡೆನೂ 3 ಪಾರ್ಟು ಇರಬೇಕು ಫ್ರೆಂಡ್ಸ್. ಆವಾಗ ಬೆಲ್ಟು ನೀಟಾಗಿ ಕೂತ್ಕೊಳ್ಳುತ್ತೆ. ಬೆಲ್ಟು ಸರಿಯಾಗಿ ಕೂತ್ಕೊಂಡ್ರೆ, ದಪ್ಪಕ್ಕಿದ್ದರೆ ಬ್ಲೌಸು ನೀಟಾಗಿ ಕೂತ್ಕೊಳ್ಳುತ್ತೆ. ಬೆಲ್ಟ್ ದಪ್ಪ ಇರಬೇಕು, ಅದಕ್ಕೆ 3 ಪೀಸ್ ಹಾಕಬೇಕಾಗತ್ತೆ. ಈಗ ಬೆಲ್ಟ್ ಪೀಸು 3 3 ಪೀಸು ಆಯಿತು. ನೋಡಿ, 6 ಪೀಸ್ ಇದೆ, 3 3 ಪೀಸ್ ಆಯಿತು ಬೆಲ್ಟ್ ಕೂಡ.
ಈಗ ಎಲ್ಲ ಬ್ಲೌಸ್ ಕಟಿಂಗು ಪೂರ್ತಿ ಮುಗೀತು ಫ್ರೆಂಡ್ಸ್. ಈ ರೀತಿ ಎಲ್ಲನೂ ಕಟ್ ಮಾಡ್ಕೊಂಬಿಡಿ. ನೋಡಿ, ಇದು ಬಂದು ನೋಡಿ ತಳದಲ್ಲಿ ಬಂದಿತ್ತಲ್ವ, ಈ ರೀತಿ ಕಟ್ ಮಾಡಿ ತೆಗೆದವಲ್ಲ, ಈ ಪೀಸ್ ಬಂದು ನೀವು ಮುಂದ್ಗಡೆ ನೆಕ್ಕಿಗೆ ಬೆಲ್ಟ್ ಉಕ್ಸಿನ ಪಟ್ಟಿಗೂ ಮತ್ತು ದಾರದ ಪಟ್ಟಿಗೆ ಡಬಲ್ ಫೋಲ್ಡ್ ಮಾಡಿಕೊಂಡು ಹಾಕೋಬೋದು, ಸಿಂಗಲ್ ಪಟ್ಟಿನೂ ಕೂಡ ಹಾಕ್ಕೋಬೋದು. ಇದು ಬಂದು ಈ ಪೀಸ್ಗಳು ಬಂದು ನೋಡಿ ನೆಕ್ಕಿಗೆ ಆಗುತ್ತೆ ಫ್ರೆಂಡ್ಸ್. ಈ ಪೀಸ್ಗಳು ನೆಕ್ಕಿಗೆ ನೀವು ಪೈಪಿಂಗ್ ಬೇಕಾದರೂ ಹೊಲಿಬೋದು, ಇಲ್ಲಾಂದರೆ ನೀವು ಹೇಮಿಂಗ್ ಬಟ್ಟೆ ಕೂಡ ಹೊಲಿಬೋದು. ಅಲ್ಲಿಗೆ ಕಟಿಂಗು ಮುಗೀತು. ಈ ರೀತಿ ನೀವು ಕಟ್ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿ ಬರುತ್ತೆ cutting. Thank you friends, thank you very much. ನೀವು ನನ್ನ ಕಟ್ಟಿಂಗ್ ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಎರಡು ಪಾರ್ಟು ಯಾರು ತೋರಿಸ್ಕೊಡಲ್ಲ, ಎರಡು ಪಾರ್ಟು ಒಂದೇ ಸಲ ಕಟ್ ಮಾಡೋದು. ನೋಡಿ, ಈ ಪ್ಲೇಸುಗಳೆಲ್ಲ ನಾನು ಕಟ್ ಮಾಡಿ ಹೊಲಿಬೇಕಾಗತ್ತೆ. ನಿಮಗೆ ಏನಾದರೂ ಡೌಟ್ಸ್ ಇದ್ದರೆ ಮತ್ತೆ ಕೇಳ್ಬೋದು. Thank you, thank you very much. ನಮ್ಮ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ friends. Thank you very much.